ಈಗ ಮಾರ್ಕೋಲ್ ನಡೀತದೆ. ಇನ್ನೊಬ್ಬರು ವೋಟ್ ಮಾಡಿ,
ಒಂದೇ ವೃಕ್ಷದ ಕೊಂಬೆಗಳು, ನಾವೊಂದೇ ಬಳ್ಳಿಯ ಹೂವುಗಳು.
ಇನ್ನೊಬ್ಬರು ವೋಟ್ ಮಾಡಿ.
ಒಂದೇ ವೃಕ್ಷದ ಕೊಂಬೆಗಳು, ನಾವೊಂದೇ ಬಳ್ಳಿಯ ಹೂವುಗಳು.
ನಿಮ್ಮ ಮುಖಚಿತ್ರ ಬೀಳ್ತದೆ ನೋಡಿ ಕೆಳಗಡೆ, ಗಮನಿಸಿ, ಕಾಣಿಸ್ತದಾ?
ಒಂದೇ
ಸರಿ, ಈಗ ಮತದಾನ ಆಗಿದೆ. ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಅಂತೇಳಿ ನೋಡುವ.
ಒಂದೇ ವೃಕ್ಷದ ಕೊಂಬೆಗಳು, ನಾವೊಂದೇ ಬಳ್ಳಿಯ ಹೂವುಗಳು.
ನೋಡಿ, ಟೋಟಲ್ ವೋಟು ಇಲ್ಲಿ ಗಮನಿಸಿ. ಈಗ ರಿಸಲ್ಟ್ ನೋಡುವಂಥದ್ದು. ಡೇಟ್ ನೋಡ್ಕೊಳ್ಳಿ, ಸಮಯ, ನಾಲ್ಕು ಜನ ಕ್ಯಾಂಡಿಡೇಟ್, ಓಟು ನಾಲ್ಕಾಗಿದೆ. ಟೋಟಲ್ ನೋಡಿ, ಒಂದೇ ಕ್ಯಾಂಡಿಡೇಟ್ ಒಂದು ಓಟು, ಎರಡನೇದು ಒಂದು ಓಟು, ಮೂರನೇ ಕ್ಯಾಂಡಿಡೇಟ್ ಒಂದು ಓಟ್ ಆಗಿದೆ, ನಾಲ್ಕನೇ ಕ್ಯಾಂಡಿಡೇಟ್ ಒಂದು ಓಟ್ ಆಗಿದೆ. ನೋಡಿದ್ರಾ? ಈಗ ಎಂಡ್ ಆಗಿದೆ, ಕ್ಲೋಸ್ ಮಾಡ್ತಾ ಇದ್ದೇನೆ ನೋಡಿ, ಎಲ್ಲ ಕ್ಲಿಯರ್ ಆಗ್ತದೆ ಈಗ.
ವಸಂತದ ಸ್ಪರ್ಶಕ್ಕೆ ಚಕ್ಕನೆ ಚಿಗುರುತ ಎದೆಯನು ತೆರೆದವರು.
ಈಗ ಮಷೀನ್ ಮತದಾನಕ್ಕೆ ಸಿದ್ಧವಾಗಿದೆ, ಯಾವುದೇ ಮತದಾನ ಆಗಿಲ್ಲ, ಈಗ ರೆಡಿ ಇದೆ.
ಒಂದೇ ವಸಂತದ ಸ್ಪರ್ಶಕ್ಕೆ ಥಟ್ಟನೆ ಚಿಗುರುತ ಎದೆಯನು ತೆರೆದವರು.
ಓಕೆ,
ಹಳೆಯ ನೆನಪುಗಳನ್ನೊಂದೇ ಗಾಳಿಗೆ ತೂರುತ ಭರವಸೆಗೊಲಿದವರು. ಹಳೆಯ ನೆನಪುಗಳನ್ನೊಂದೇ ಗಾಳಿಗೆ ತೂರುತ ಭರವಸೆಗೊಲಿದವರು. ಒಂದೇ ವೃಕ್ಷದ ಕೊಂಬೆಗಳು, ನಾವೊಂದೇ ಬಳ್ಳಿಯ ಹೂವುಗಳು. ಒಂದೇ ನೆಲದೊಳು ಬೇರೂರುತ ನಾವೊಂದೇ ಮುಗಿಲಿಗೆ ನೆಗೆವವರು. ಒಂದೇ ವೃಕ್ಷದ ಕೊಂಬೆಗಳು, ನಾವೊಂದೇ ಬಳ್ಳಿಯ ಹೂವುಗಳು.
ವೋಟ್ ಮಾಡು.
ಲಾ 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 ಲಾ. ಹಣ್ಣು ಕಾಯಿಗಳಲ್ಲಿ ನಾಳಿನ ಕನಸಿನ ಬೀಜವ ಹುದುಗಿ.